ಮಗನಿಗೆ ಮೆಂಟೆನ್ಸ್ ಕೊಡ್ ಆರ್ಡರ್ ಮಾಡ್ತಾರೆ ಇನ್ನೊಬ್ಬ ಮಗನಿಗೆ ಮೆಂಟೆನ್ಸ್ ಕೊಡೋಕ ಆರ್ಡರ್ ಮಾಡಲ್ಲ ಎರಡು ಕಡೆಗೆ 10000 ಸಾವಿರ ಇಲ್ಲೂ ಮಾಡ್ತಾರೆ ಸಾವಿರ ಮಾಡ್ತಾರೆ ಇப்ரನ್ ಬಯಲ್ಲ ಅವರ ಮಕ್ಕಳು ಮಾಡ್ಕೊಂಡ್ರಲ್ಲ ಅವರನ್ನು ಅಲ್ಲ ನಾನು ಯಾಕೆ ಹೇಳ್ತೀನಿ ಅಂತ ಅಂದ್ರೆ ಟೈಮ್ಸ್ ಆಫ್ ದಿ ಆರ್ಡರ್ ಆಫ್ ದಿ ಸಮ್ಮರ್ ಕೋರ್ಟ್ ಒಂದು ವಾರ ಟೈಮ್ ಬಿಕ್ಸ್ ಒಂದು ವಾರ ಟೈಮ್ ಲಾಸ್ಟ್ ಟೈಮ್ ವಿತ್ ಕೈಡ್ ಲೀವ್ ಲಾಸ್ಟ್ ಟೈಮ್ ಆಲ್ಸೋ ಐ ಮೇಡ್ ಅ ಸಬ್ಮಿಷನ್ ಈಸ್ ಮದರ್ ವಾಸ್ ಅಡ್ಮಿಟೆಡ್ i have shared the bills and everything 50% as per the direction of this court 50% has to be paid till date they have not paid that amount 7000 and odd prior to that i have made a memo along with the memo i have produced the details sir wherein 360000 is the due that is also not being paid everything which i produced before the court everything they dispute and also last time they said as per the direction of the court uh, they had, they were directed to pay 10000 now 5,000 is paid. They say 10,000 is paid. Totally, the award passed by the uh, trial court and the first appellate court is uh, uh, is ten thousand. And the senior citizen act. Total maintenance I have produced along with the I have produced the calculations. I have served the copies on them on the last date also. May I place it before this court, my lord?

ನಿಮಗೆ ಹೇಳಿಲ್ಲ ಕೌಂಟರ್ ಪಾರ್ಟ್ ಸ್ಟ್ಯಾಂಡಿಂಗ್ ನೆಕ್ಸ್ಟ್ ಯು ಾರೆ

ಅದನ್ನೇ ಫೋರ್ ರುಪೀಸ್ ಅಮೌಂಟ್ ತ್ರೀ ಸಿಕ್ಸ್ಟಿ ಫೈವ್ ಫೈವ್ ತೌಸಂಡ್ ತೌಸಂಡ್ ಬ್ಯಾಲೆನ್ಸ್ ಇದು ಇದು ಟೇಬಲ್ ಎ ಬಿ ಅಂತ ಸೀನಿಯರ್ ಸಿಟಿ ಒಂದು ಸೀನಿಯರ್ ಅಲ್ಲಿ ಅದು ಸೊ ದಟ್ ನಾಟ್ ಅಂಡರ್ ಚಾಲೆಂಜ್ ಬಿಫೋರ್ ದಿಸ್ ಕೋರ್ಟ್ ಚಾಲೆಂಜ್ ದಿಸ್ ಇಸ್ ಆರ್ಡರ್ ಪಾಸ್ ಬೈ ದ ಸೆಷನ್ಸ್ ಕೋರ್ಟ್ ಅದ್ರ ಪ್ರಕಾರ ಹತ್ತು ಸಾವಿರ ಕೊಡಿ ಅಂತ ಮಾಡಿದ್ದಾರೆ ಟ್ರಯಲ್ ಕೋರ್ಟ್ ಅಲ್ಲಿ ಹತ್ತು ಸಾವಿರ ಕೊಡಿ ಅಂತ ಮಾಡಿದಾರೆ ಸೀನಿಯರ್ ಸಿಟಿಸನ್ಸ್ ಐದು ಸಾವಿರ ಟೋಟಲ್ ಫಿಫ್ಟೀನ್ ತೌಸಂಡ್ ಮೇಂಟೆನೆಸ್ ಎಷ್ಟು ಗ್ಯೂ సీనియర్ సిటీన్స్ పర్ దర్ ఆఫ్ ట్రయల్ కోర్ట్ వెల్స్ పర్ మంత్ డేట్ ఆఫ్ దిల్ ద్వొ్యూస్ మై కల్లేషన్

and also i made a submission before the court this is the last case i want to fight it out in the court because it end of the day is a son both are sons it is their duty to look uh, take care of their mother which has not been questioned hence she is before the court now she is bedridden and uh, private care has been taken every day nurse has to be there who has to look after her daily uh, attend to her daily needs Twenty-five thousand, that also i paid and i've produced the receipt uh, for that they say ದೇ ಕ್ವಶನ್ ದಟ್ ಅಂಡ್ ಆಲ್ಸೋ ದೇ ಫೈಲ್ ಮೆಂಬರ್ ಸೇಟಿಂಗ್ ದಟ್ ಅವ್ರ ಮೇಲೆ ಎನ್ಕ್ವೈರಿ ಕಂಡಕ್ಟ್ ಮಾಡಿ ಫಾಲ್ಸ್ ರಿಸೀಪ್ಸ್ ಆಗ್ತಾ ಇದಾರೆ ಅಂತ ನಾನು ಏನ್ ಪ್ರೊಡ್ಯೂಸ್ ಮಾಡ್ರಿ ಎವ್ರಿಥಿಂಗ್ ದೇ ಕ್ವಶನ್ ದೇ ಹ್ಯಾವ್ ರೈಟ್ ಇಟ್ ಇಸ್ ದೇರ್ ಓಮ್ ದೇ ಕ್ಯಾನ್ ಕಮ್ ಅಂಡ್ ಮನೆಗೆ ಬರ್ಬೋದು ನೋಡ್ಬೋದು ತಾಯಿಗೆ ಏನ್ ಮಾಡ್ತಾ ಇದಾರೆ ಏನ್ ಅಂತ ಲಾಸ್ಟ್ ಟೈಮ್ ತಮಗೆ ಒಂದು ಓಚರ್ ಕೊಡ್ತಾರೆ ಇಪ್ಪತ್ತೈದು ರೂಪಾಯಿ ನರ್ಸ್ ಎಂಗೇಜ್ ಅಂತ ಹೇಳ್ತಾರೆ ಅಲ್ಲಿ ಹೋದ್ರೆ ಅಡ್ರೆಸ್ ಇಲ್ಲ ಅದ್ರಲ್ಲಿ ಟಿನ್ ನಂಬರ್ ಇಲ್ಲ

ಚಿಂತೆ ಇಲ್ಲ ತಾಯಿ ಹೆಸರು ಹೇಳ್ಕೊಂಡು ಅವ್ರ ದುಡ್ಡು ಮಾಡ್ತಾ ಇರೋದು ಇಪ್ಪತ್ತೈದು ರೂಪಾಯಿ ಪೆನ್ಶನ್ ಬರ್ತಿದೆ ಹತ್ತು ಸಾವಿರ ರೂಪಾಯಿ ನಾವು ಕೊಡ್ತಾ ಇದೀವಿ ಮೂರ್ ಲಕ್ಷ ರೂಪಾಯಿ ಡೆಪಾಸಿಟ್ಸ್ ತಗೊಂಡು ವಿಡ್ರಾ ಮಾಡ್ಕೊಂಡಿದ್ದಾರೆ ಕೋಟರ್ ಎಂಟ್ರಿ ಮಾಡಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಯಾಕೆ ಕೊಡ್ಬೇಕು ಅಂತ ಫೈಂಡಿಂಗ್ ಇಲ್ಲ ಟೂ ವೀಕ್ಸ್ ಟೈಮ್ ಕೊಡಿ ನೋಡಿ ಟೂ ನನಗೆ ಅಲ್ಲ ಅದರಲ್ಲಿ ಕಾಪಿ ಸರ್ವ್ ಮಾಡ್ ಸರ್ವೇ ನಾನು ನಂದು ಮಿಸ್ಟೇಕ್ ಆದಕ್ಕೆ ಸವೆನ್ 3 ಮತ್ತೆ ಕೊಟ್ಟಿದೆ ನಾನು ಇಲ್ಲ ಅಂತ ಫಾರ್ ದಿ ಪಿಟಿಷನರ್ ಸಿಕ್ಸ್ 1 ವೀಕ್ ಟೈಮ್ ಸಿಕ್ಸ್ ಟೂ ವೀಕ್ಸ್ ಟೈಮ್ ಟು ಫೈಲ್ ಆಬ್ಜೆಕ್ಷನ್ಸ್ ಟು ಮೆಮೊ ಅಂಡ್ ದಿ ಸೇಮ್ ಆಸ್ ಸರ್ವ್ಡ್ ಆನ್ 7324 ಇಟ್ಸೆಲ್ಫ್ ಅಂಡ್ ಇನ್ ಇಟ್ ಇಸ್ ಅಪ್ರೊಪ್ರಿಯೇಟ್ ಟು ಗ್ರಾಂಟ್ 1 ವೀಕ್ ಟೈಮ್ మ్యాటర్ నెక్స్ట్ ఫ్రైడే రజా నెక్స్ట్ హాకి గ్రేట్ సార్ త్రీ